ಇವತ್ತಿನ ವಿಡಿಯೋ ಯಾರು ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಈ ಬಿಹಾರಿ ಅವರು ಹೇಗೆಲ್ಲ ಮಕ್ಕಳಿಗೋಸ್ಕರ ಪೂಜೆ ಮಾಡ್ತಾರೆ ಅಂತ ನಾನು ಕೂಡ ಇದೇ ಫಸ್ಟ್ ಟೈಮ್ ನೋಡಿದ್ದು. ನೀವು ಮಿಸ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಹಾಯ್ ಎಲ್ಲರಿಗೂ, welcome back to my channel. So ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಸೊ ಹಾಗೆ ಇವತ್ತು ಹೊಳೆ ಹತ್ರ, ತುಂಗಭದ್ರಾ ನದಿ ಹತ್ರ ಇವತ್ತು ಪೂಜೆ ಮಾಡ್ತಾಯಿದ್ದೀವಿ. ಏನು ಎತ್ತ ಅಂತಂದರೆ ಇವರು ಬಿಹಾರಿದವರು. ಸೊ ನಮ್ಮ ಮನೆಯಲ್ಲಿ ಬಾಡಿಗೆ ಇದ್ದಾರೆ. ಸೊ ಅವರು, ನಾನು ಆ್ಯಕ್ಚುಲಿ ಇವತ್ತು ಅವ್ರ ಜೊತೆಗೆ ಹೋಗಬಾರ್ದು ಅಂತ ಇದ್ದೆ. ಸೊ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಂಗೆ ತುಂಬಾ ಹುಷಾರಿಲ್ಲ ಅಂತ ಹೇಳಿ. ಸೊ ಸಂಜೆ ಇವ್ರದ್ದು ಪೂಜೆ ಇದ್ದಿದ್ದು, ಸಂಜೆನೇ ಮಾಡಬೇಕಂತೆ, ಹೊಳೆ ದಂಡೆ ಹತ್ರ ಬಂದು ಪೂಜೆ ಮಾಡಬೇಕಂತೆ. ಅವ್ರು ಆ್ಯಕ್ಚುಲಿ ಬಿಹಾರದಲ್ಲಿ ಇದ್ದರೆ ಅಲ್ಲೂ ಕೂಡ ಹೋಗಿ ಈ ಥರ ಎಲ್ಲರೂ ಸೇರಿಕೊಂಡು ತುಂಬ ವಿಜೃಂಭಣೆಯಿಂದ ಪೂಜೆ ಮಾಡ್ತಾರಂತೆ. ಆದರೆ ಇವರು ಕೆಲಸದಿಂದ ಈ ಸೈಡ್ ಬಂದಿರೋದು. ಸೊ ಹಾಗಾಗಿ ರೈಲ್ವೇಲಿ ಇರೋದಲ್ಲ, ಸೊ ಹಾಗಾಗಿ ಈ ಸೈಡ್ ಬಂದಿದ್ದಾರೆ. ಟ್ರಾನ್ಸ್ಫರ್ ಆಗಿ ಆಗಿ ನಮ್ಮೂರಿಗೆ ಬಂದಿದ್ದಾರೆ. ಸೊ ನಮ್ಮ ಅಮ್ಮನ ಮನೆಯಲ್ಲೇ ಇವರು ಬಾಡಿಗೆ ಇರೋದು. ತುಂಬ ಒಳ್ಳೆ ಜನ, ತುಂಬ ಅಂದರೆ ಹೆಲ್ಪಿಂಗ್ ನೇಚರ್ ಅಂತೂ ಅಷ್ಟೊಂದಿದೆ. ನಾನು ಪೂಜೆಗೆ ಅವರು ಆ್ಯಕ್ಚುಲಿನೇ ನೆನ್ನೆನೇ ಕರೆದಿದ್ರು. ನಾನು ಮತ್ತೇನು ಹೋಗೋದು, ಯಾಕೋ ಸುಸ್ತು ಆಗ್ತಾಯಿದೆ, ಅಂದರೆ ಮನಸ್ಸು ಸರಿ ಇಲ್ಲ, ಸುಸ್ತು ಅಂತ ಹೇಳಿ ಹಾಗೆ ಮಲಗಿದ್ದೆ. ಸೊ ಮತ್ತೆ ಫೋನ್ ಮಾಡಿದರು ನಮ್ಮ ಅತ್ತಿಗೆ, ಅವ್ರು ಬಿಡ್ತಾನೆ ಇಲ್ಲ, ಬರಲೇಬೇಕಂತೆ ಅಂತ ಹೇಳಿ. ಇಲ್ಲ ನಂಗೆ ಹುಷಾರ ಇಲ್ಲ, ನಾನು ಹಾಗೆ ಇನ್ನೂ ಮಲಗಿದ್ದೀನಿ, ರೆಡಿ ಕೂಡ ಆಗಿಲ್ಲ ಅಂತ ಹೇಳಿ. ಇಲ್ಲ ಬನ್ನಿ ಬನ್ನಿ ಅಂತ ಹೇಳಿ ತುಂಬ ಫೋರ್ಸ್ ಮಾಡಿದರು. ಸರಿ ಆಯಿತು ಅಂತ ಹೇಳಿ ರೆಡಿಯಾಗಿ ಹೋದೆ. ಸೊ <clears throat> ಇವ್ರದ್ದು ಪೂಜೆ ಕೂಡ ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೋಸ್ಕರ ಅಂತ ಇದು, ಮಕ್ಕಳು ಅಂದರೆ ಮಕ್ಕಳು ಹುಟ್ಟಿರ್ತಾರಲ್ಲ, ಸೊ ಅವಾಗಿಂದ ಪೂಜೆ ಮಾಡಬೇಕಂತೆ. ನಾನು ಸಣ್ಣವರಿದ್ದಾಗ ಒಂದು ವರ್ಷ ಪೂಜೆ ಅಷ್ಟೇನಾ ಇದು ಅಂತ ಕೇಳಿದೆ. ಇಲ್ಲ, ಅಂದರೆ ತಾಯಿ ಜೀವ ಇರೋವರೆಗೂ ಮಕ್ಕಳಿಗೋಸ್ಕರ ಈ ಥರ ಪೂಜೆ ಮಾಡಬೇಕಂತೆ. ಚಿಕ್ಕ ಮಕ್ಕಳು ಅಂತ ಅಲ್ಲ, ಸೊ ಮಕ್ಕಳು ದೊಡ್ಡವರಾದ್ರೂ ಕೂಡ ಈ ಥರ ತಾಯಿ ಹೊಳೆ ದಂಡೆ ಹತ್ರ ಬಂದು ಹಣ್ಣು, 5 ತರಹದ ಹಣ್ಣು, ತುಪ್ಪ, ಬತ್ತಿ, ಕರ್ಪೂರ, ಧೂಪ ಎಲ್ಲ ತಗೊಂಬಂದು ಹೊಳೆಯಲ್ಲಿ ಇದು ಹಣ್ಣೆಲ್ಲ ಹೊಳೆಯಲ್ಲೇ ತೊಳ್ಕೊಂಬಿಟ್ಟು ಮರದಲ್ಲೆಲ್ಲ ಇಟ್ಬಿಟ್ಟು, ಸೊ ಅವರು ತೆಂಗಿನಕಾಯಿಗೆ ಸುತ್ತುತ್ತಾ ಇದ್ದಾರೆ. ಸೊ ನಂಗೆ ಅಷ್ಟು ಗೊತ್ತಿಲ್ಲ, ಕೇಳಿದ್ದೀನಿ, ಕೇಳಿದೆ ನಾನು, ಅವ್ರಿಗೆ ಅಷ್ಟು ಕನ್ನಡನೂ ಬರೋದಿಲ್ಲ. ಸೊ ನಾವು ಹಿಂದಿಯಲ್ಲೇ ಕೇಳ್ಕೊಂಡ್ವಿ, ಹೇಗೆ ಏನು ಯಾಕೆ ಈ ಪೂಜೆ ಅಂತ ಹೇಳಿ. ಮಕ್ಕಳಿನ ಭವಿಷ್ಯ ಅಂದರೆ ಮಕ್ಕಳಿಗೆ ಭವಿಷ್ಯನೇ ಅಲ್ವಾ. ಸೊ ಅವ್ರ ಭವಿಷ್ಯದಲ್ಲಿ ಯಾವುದೇ ಕಷ್ಟ ಬರದೆ ಅವರು ಯಾವತ್ತೂ ಸುಖ ಶಾಂತಿ ನೆಮ್ಮದಿ ಖುಷಿ ಖುಷಿಯಾಗಿ ಅವ್ರ ಜೀವನ ಸಾಗಲಿ ಅಂತ ಹೇಳಿ ಈ ಪೂಜೆ ಮಾಡೋದಂತೆ. ಓ ಹೌದಾ, ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ ಹೇಳಿದೆ ನಾನು. ಹಾಗೆ ಎಲ್ಲನೂ ರೆಡಿ ಮಾಡಿದರು. ಕಬ್ಬು ಕೂಡ ತಂದು ಇಡ್ತಾರಂತೆ. ಹಾಗೆ ಅವರು ಸಿಂಧೂರ್ ಅಂತ ಹೇಳ್ತಾರಲ್ಲ, ಆ ಸಿಂಧೂರು ಕೂಡ ತಂದಿದ್ರು.
ಒಂಥರ ಡಿಫ್ರೆಂಟ್ ಪೂಜೆ. ನಾನು ಈ ಥರ ಪೂಜೆ ಯಾವತ್ತೂ ನೋಡಿರಲಿಲ್ಲ. ಸೊ ಬಿಹಾರಲ್ಲಂತೂ ಈ ಥರ ಹೊಳೆ ದಂಡೆ ಹತ್ರ ಹೋಗ್ಬಿಟ್ರೆ ಫುಲ್ಲು ಅಲ್ಲಿ ಊರಿನವರು ಎಲ್ಲ ಇವರೇ ಅವರೇ ಅಂತ ಅಲ್ಲ. ಸೊ ಅವ್ರ ಊರಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟೂ ಜನ ಒಂದಿನ ಬಂದುಬಿಟ್ಟು ಪೂಜೆ ಮಾಡ್ತಾರಂತೆ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ನಮ್ಮ ಊರ ಕಡೆ ಅಷ್ಟು ಬಿಹಾರಿ ಕಡೆಯವರು ಜನ ಇಲ್ಲಲ್ಲ, ಸೊ ಹಾಗಾಗಿ ಇವರು ಮಾಡ್ತಾಯಿದ್ದಾರೆ. ಸೊ ನಮ್ಮ ಅಮ್ಮನ ಮನೆಯಲ್ಲಿ ಬಾಡಿಗೆ ಇದ್ದಾರಲ್ಲ ಅವರು ಕೂಡ, ಹಾಗೆ ಅವ್ರು ಬೆಂಗಳೂರಲ್ಲಿ ಅವರ ಅಣ್ಣ ಮತ್ತು ಅತ್ತಿಗೆ ಇದ್ದಾರೆ, ಅವರು ಕೂಡ ಇಲ್ಲೇ ಬಂದಿದ್ದರು ಹೊಳೆ ಇದೆಯಲ್ಲ ಅಂತ ಹೇಳಿ. ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವರು, ತುಂಬ ಒಳ್ಳೆಯ ಜನ ಅಂತಲೇ ಹೇಳ್ಬೋದು. ಅದರಲ್ಲಿ ನಮ್ಮ ಅಮ್ಮನ ಮನೆಯಲ್ಲಿ ಬಾಡಿಗೆ ಬಂದವರೆಲ್ಲ ತುಂಬ ಒಂಥರ ಒಂದೇ ಮನೆ ಅನ್ಕೋಬೇಕು, ಅಷ್ಟು ಚೆನ್ನಾಗಿರ್ತಾರೆ ಎಲ್ಲರೂ ಕೂಡ. ಸೊ ಲಾಸ್ಟ್ ಬಂದು ಹೋದವರು ಕೂಡ ಇನ್ನೂ ಕಾಂಟ್ಯಾಕ್ಟಲ್ಲೂ ಇದ್ದಾರೆ, ಇನ್ನೂ ಮಾತಾಡ್ತಾನೆ ಇರ್ತಾರೆ. ಅವ್ರ ಮನೆ ಫಂಕ್ಷನ್ಸ್ ಎಲ್ಲದಕ್ಕೂ ಕರೀತಾ ಇರ್ತಾರೆ. ಅಷ್ಟು ಚೆನ್ನಾಗಿ ಬಾಂಧವ್ಯನ ಬೆಳೆಸ್ಕೊಂಡಿದ್ದಾರೆ. ಹಾಗೆ ಅಮ್ಮವರು ಅಷ್ಟೇ, ಯಾರಿಗೂ ಏನೂ ಹೇಳೋದಿಲ್ಲ. ಸೊ ಅವ್ರ ಮನೆ ಅಂತಲೇ ಬಿಟ್ಟಿರ್ತಾರೆ. ಅವ್ರಿಗೆ ಕಿರಿಕಿರಿ ಮಾಡೋದಾಗಲಿ, ಅಂದರೆ ಕೆಲವೊಂದು ಕಡೆ ನೀರು ಅಷ್ಟು ಬಳಸಬೇಡಿ, ಇದು ಮಾಡಬೇಡಿ, ಅದು ಮಾಡಬೇಡಿ, ಹಿಂಗೆ ಮಾಡಬೇಡಿ, ಹಂಗೆ ಮಾಡಬೇಡಿ ಅಂತ ಹೇಳ್ತಾ ಇರ್ತಾರೆ. ಬಟ್ ಅಮ್ಮನ ಮನೆಯಲ್ಲಿ ಆ ಥರ ಎಲ್ಲ ಏನೂ ಹೇಳೋದಿಲ್ಲ. ಸೊ ಆರಾಮಾಗಿ ಅವ್ರ ಮನೆಯಲ್ಲಿ ಹೆಂಗಿರ್ತಾರೋ ಹಾಗೆ ಅವರಿಗೆ ಬಿಟ್ಟಿರ್ತಾರೆ. ಪೂಜೆಗೆಲ್ಲ ರೆಡಿ ಆದಮೇಲೆ ಇವರು ನದಿಯಲ್ಲಿ ಅಂದರೆ ಹೊಳೆಯಲ್ಲಿ ಈ ಥರ ಸ್ನಾನ ಮಾಡಬೇಕಂತೆ, ಅಂದರೆ ಮುಳುಗಬೇಕು. ಆ್ಯಕ್ಚುಲಿ ಗಣೇಶನ ಎಲ್ಲ ಬಿಟ್ಟು ಮಣ್ಣು ಎಲ್ಲ ಅಲ್ಲಲ್ಲೇ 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 ಇತ್ತು. ಸೊ ಅಲ್ಲಿ ಮುಂದ್ಗಡೆ ಹೋಗೋಕ್ಕೆ ಜಾರ್ತಾ ಇತ್ತು. ಸೊ ನಾನಂತೂ ಹುಷಾರು ಹುಷಾರು ಅಂತ ಹೇಳ್ತಾ ಇದ್ದೆ. ಇವ್ರಿಗೆ ಹೀಗೆ ಫುಲ್ಲು ಮುಳುಗಬೇಕು ಅನ್ನೋದು ಆಸೆ. ಸೊ ಅವರು ಒಂದು ತಮಗೆ ತೊಗೊಂಡು ಹಾಕ್ಕೊಂಡ್ರು, ಇವರು ತಮಗೆ ತೊಗೊಂಡು ಹಾಕ್ಕೊಳ್ಳೋದಿಲ್ಲ. ನಾನು ಈ ಥರ ಮುಳುಗಬೇಕು ಮುಳುಗಬೇಕು ಅಂತ. ಆದರೆ ಮುಂದೆ ಹೋಗೋಕೆ ಆಗ್ತಾ ಇಲ್ಲ ಅವರಿಗೆ. ಕಾಲು ಇಟ್ಟರೆ ಸಾಕು ಮಣ್ಣು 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 ಅಷ್ಟು ಜಾರ್ತಾ ಇತ್ತು. ಸೊ ಹುಷಾರು ಹುಷಾರು ಅಂತ ನಾನು ಕೂಡ ಹೇಳ್ತಾ ಇದ್ದೆ. ಇವ್ರದ್ದು ಪೂಜೆ ಒಂಥರ ಚೆನ್ನಾಗಿದೆ. ಮಕ್ಕಳು ಆಯುರಾರೋಗ್ಯ ಅವ್ರ ಭವಿಷ್ಯಕ್ಕೆ ಈ ಥರ ಮಾಡೋದು ನನಗಂತೂ ತುಂಬಾ ಖುಷಿ ಆಯಿತು. ಎಲ್ಲ ಕಡೆ ನಾವು ನೋಡ್ತಾ ಹೋದರೆ ಸೊ ಒಬ್ಬೊಬ್ಬರು ಪದ್ಧತಿ ಒಂದೊಂದು ಥರ ಇರುತ್ತೆ. ಸೊ ನಾವು ಯೂಶ್ವಲಾಗಿ ನಾವು ಮಕ್ಕಳು ಹುಟ್ಟಿದ್ದು 5ನೇ ದಿನ ಇಲ್ಲ 9ನೇ ದಿನ ಇಲ್ಲ 11ನೇ ದಿನ ಈ ಥರ ಮನೆಯಲ್ಲೇ ಪೂಜೆ ಮಾಡ್ತೀವಿ. ಅವ್ರ ಭವಿಷ್ಯ ಚೆನ್ನಾಗಿರಲಿ, ಅವ್ರಿಗೆ ಯಾವುದೇ ತೊಂದರೆ ಇಲ್ಲದೆ ಚೆನ್ನಾಗಿಟ್ಟಿರಲಿ ಅಂತ ಹೇಳಿ ನಮ್ಮ ಕಡೆ ಆ ಥರ ಪೂಜೆ ಮಾಡ್ತಾರೆ. ಇವರು ವರ್ಷ ವರ್ಷ ಮಕ್ಕಳಿಗೋಸ್ಕರ ತನ್ನ ಮಗು ಚೆನ್ನಾಗಿರಲಿ ಅಂತಗೋಸ್ಕರ ಸೊ ಪೂಜೆ ಮಾಡ್ತಾರಂತೆ. ಹಾಗೆ ನಾನು ಕೇಳಿದೆ, ಹಾಂ ಹಾಗಾದರೆ ನಿಮ್ಮ ಅಮ್ಮ ಅವರು ಮಾಡ್ತಾರಾ ಅಂತ ಹೇಳಿ. ಹೌದು, ಅಲ್ಲಿ ಊರಲ್ಲಿ ನಮ್ಮ ಹೆಸರು ಹೇಳ್ಕೊಂಡು ಅಮ್ಮ ಕೂಡ ಮಾಡ್ತಾರೆ, ನಾವು ದೊಡ್ಡವರಾಗಲಿ ಚಿಕ್ಕವರಾಗಲಿ ಎಲ್ಲರೂ ಮಾಡ್ತಾರೆ ಅಂತ ಹೇಳಿ. ಹಾಗೆ ಗಂಡು ಮಕ್ಳಿಗೆ ಅಷ್ಟೇ ಮಾಡೋದಾ ಅಂತ ಅಂದೆ ನಾನು. ಇಲ್ಲ ಇಲ್ಲ, ಗಂಡು ಹೆಣ್ಣು ಅಂತ ಇಲ್ಲ. ಸೊ ಇವಾಗ ಇಲ್ಲಿದ್ದಾರಲ್ಲ ಇವ್ರ ಅಮ್ಮನೂ ಕೂಡ ಇವರಿಗೋಸ್ಕರ ಮಗನಿಗೋಸ್ಕರ ಮಾಡ್ತಾರಂತೆ. ಸೊ ಅವರು ಮಗಳಿಗೋಸ್ಕರ ಅವರು ಕೂಡ ಅವ್ರ ಅಮ್ಮನೂ ಕೂಡ ಮಾಡ್ತಾರಂತೆ. ಹಾಗೆ ಇಲ್ಲಿ ಗೋಧಿ ಹಿಟ್ಟು ಕಲಸಿ ಇಟ್ಟಿದ್ರು. ಸೊ ಅದು ಕೈಗೆ ಹಚ್ಚಬೇಕಂತೆ. ನನಗೆ ಗೊತ್ತಿಲ್ಲ, ಕೇಳ್ಕೊಂಬಿಟ್ಟು ಅವರಿಗೆ ನಾನು ಹಚ್ತಾ ಇದ್ದೆ. ಸೊ ಇಬ್ರಿಗೂ ಈ ಥರ ಕೈಗೆ ಹಚ್ಚಿ ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ ಹಚ್ತಾ ಇದ್ದೆ ನೋಡಿ.
ಈ ಥರ ಗೋಧಿ ಹಿಟ್ಟು ಹಚ್ಚಿಬಿಟ್ಟು ಅವರು ಸಿಂಧೂರ ಹಚ್ಕೋತಾರಲ್ಲ, ಸೊ ಅದನ್ನು ಆಮೇಲೆ ಕೈಗೆ ಹಾಕಬೇಕಂತೆ. ಸೊ ನಂಗೆ ಅಷ್ಟೆಲ್ಲ ಗೊತ್ತಿಲ್ಲ, ಅವರು ಪೂಜೆಯಲ್ಲಿ ಅವಸರದಲ್ಲಿದ್ದರು, ನನಗೆ ಕೇಳಿದಷ್ಟು ಅವರು ಕೂಡ ಹೇಳಿದ್ರು. ಸೊ ಹಾಗೆ ಮತ್ತು ವೀಡಿಯೋ ಮಾಡಬೇಡಿ ಹಾಗೆ ಹೀಗೆ ಅಂತ ಏನೂ ಹೇಳಿಲ್ಲ ಪಾಪ. ವೀಡಿಯೋ ಮಾಡಿದರು ಏನೂ ಅಂದಿಲ್ಲ. ಕೆಲವರು ನನ್ನ ವೀಡಿಯೋ ಮಾಡಬೇಡಿ, ನಿನ್ನ ವೀಡಿಯೋ ಮಾಡಬೇಡಿ ಅಂತಿರ್ತಾರೆ. ಬಟ್ ಇವರು ಪೂರ್ತಿಯಾಗಿ ನಾನು ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಆಯಿತು ಮಾಡಿಕೊಳ್ಳಿ ಅಂತ ಹೇಳಿದ್ರು. ಅದು ತುಂಬ ಖುಷಿಯಾಯಿತು ನನಗೆ. ನೋಡಿ, ಗೋಧಿ ಹಿಟ್ಟು ಕಲಸಿದ್ದನ್ನು ಹಚ್ಚಿಬಿಟ್ಟು ಈ ಥರ ಸಿಂಧೂರ ಕೈಗೆ, ಅದು ಸಿಂಧೂರು, ಸೊ ಕೈಗೂ ಕೂಡ ಹಾಕಬೇಕಂತೆ. ಆಮೇಲೆ ಇವರು ಬಿಹಾರಿ ಕಡೆಯವರು ಈ ಥರ ಪೂಜೆ ಪುನಸ್ಕಾರಗಳಿದ್ದರೆ ಅವರು ಮೂಗಿಂದನೂ ಸಿಂಧೂರು ಎಳೆದು ಫುಲ್ಲು ಹಚ್ಚಿ ಅಂತ ಹೇಳಿದರು. ಹಾಗೆ ಬೈತಲೆ ತೆಗೆದಿದ್ರಲ್ಲ ಅಲ್ಲಿ ತನಕ ಕೊನೆ ತನಕ ಹಚ್ಚಿರಿ ಅಂತ. ನಾನು ಇಲ್ಲಿಗೆ ಸಾಕಾ ಇಲ್ಲಿಗೆ ಸಾಕಾ ಸಾಕಾ ಇಷ್ಟು ಅಂತ ಹೇಳಿ, ಇಲ್ಲ ಇಲ್ಲ ಕೊನೆವರೆಗೂ ಹಚ್ಚಿ ಅಂತ ಹೇಳಿ ಈ ಥರ ಸಿಂಧೂರು ಹಚ್ಕೊಂಡ್ರು. ನಂಗಂದ್ರೆ ತುಂಬಾ ಖುಷಿ ಆಯಿತು. ಸೊ ಇದೊಂಥರ ಡಿಫ್ರೆಂಟಾಗಿದೆ ಪೂಜೆ. ಸೊ ಹೊಳೆಯಲ್ಲಿ ಬಂದು ಪೂಜೆ ಮಾಡೋದಾಯಿತು. ಆಮೇಲೆ ತಾಯಂದರು ಕೂಡ ಹೊಳೆಯಲ್ಲಿ ಮುಳುಗ್ಬಿಟ್ಟು ಸ್ನಾನ ಮಾಡಿಕೊಂಡು ಆಮೇಲೆ ಅದೇನು ಗೋಧಿ ಹಿಟ್ಟು ಹಚ್ಕೊಂಡು ಅಲ್ಲಿ ಸಿಂಧೂರ ಹಚ್ಕೊಂಡು ಈ ಥರ ಮೂಗಿಂದ ಸಿಂಧೂರ ಸೊ ಬೈತಲ್ಲಿ ತೆಗೆದಿದ್ರಲ್ಲ ಅಲ್ಲಿ ತನಕ ಹಾಕೋದು, ಅದು ನನಗೆ ತುಂಬ ಖುಷಿ ಆಯಿತು. ಸೊ ನಾವು ಇಷ್ಟೇ ಇಷ್ಟು ಸಿಂಧೂರ ಹಚ್ಕೋತೀವಿ, ಅವರು ಇಲ್ಲ ಮನೇಲಿದ್ರೂ ಅವ್ರು ಸಿಂಧೂರ ಹಚ್ಕೋತಾರೆ. ಬಟ್ ಈ ಥರ ಪೂಜೆಗಳೆಲ್ಲ ಮಾಡಿದಾಗ ಮೂಗಿಂದನೂ ಹಿಡಿದು ಸಿಂಧೂರ ಹಚ್ಕೋತಾರೆ. ಸೊ ನಾನು ಅಂದರೆ ಭಯ ನನಗೆ, ಫಸ್ಟ್ ಟೈಮ್ ಇವ್ರದ್ದು ಈ ಪೂಜೆಯಲ್ಲಿ ನಾನು ಭಾಗವಹಿಸಿದ್ದು. ಸೊ ಹಿಂಗೆ ಮಾಡಬೇಕಾ ಹಂಗೆ ಮಾಡಬೇಕಾ ನನಗೆ ಭಯ. ಅವರು ಏನಿಲ್ಲ ಹಚ್ಚಿ ಹಚ್ಚಿ ಅದು ಇದು ಇದು ಅಂತ ಹೇಳ್ತಾಯಿದ್ರು. ನಾನು ಹೇಳ್ತಾ ಇದ್ದೆ ಅವರಿಗೆ, ನಾವು ಈ ಕರ್ನಾಟಕದವರು ಎಲ್ಲ ಭಾಷೆನೂ ಮಾತಾಡಿ ಎಲ್ಲರಿಗೂ ಅಡ್ಜಸ್ಟ್ ಆಗ್ತೀವಿ, ನೀವು ನಮ್ಮ ಕನ್ನಡನ ಯಾಕೆ ಕಲಿಬಾರ್ದು ಅಂತ ಹೇಳ್ತಾ ಇದ್ದೆ. ಅವರು ಹೇಳ್ತಾಯಿದ್ರು ಕನ್ನಡ ನಮಗೆ ಅರ್ಥ ಆಗುತ್ತೆ, ಸೊ ಮಾತಾಡುವಾಗ ಭಯ, ಆಮೇಲೆ ಕಷ್ಟ ಅನಿಸುತ್ತೆ ಸ್ವಲ್ಪ ನಮಗೆ ಅಂತ ಹೇಳಿ. ನಾನಂದೆ ಕೆಲವು ಕಲಿಯುವಾಗ ಎಲ್ಲ ಕಷ್ಟ ಅನಿಸುತ್ತೆ, ಬಟ್ ಕಲ್ತಾದ್ಮೇಲೆ ಅದು ತುಂಬಾ ಸುಲಭವಾಗುತ್ತೆ, ಟ್ರೈ ಮಾಡಿ ನೀವು. ನಾವು ನಿಮಗೆ ಹೇಗೆ ಹಿಂದಿ ಮಾತಾಡ್ತೀವೋ ನೀವು ನಮಗೆ ಹಾಗೆ ಕನ್ನಡ ಮಾತಾಡಿ ಅಂತ ಡೈರೆಕ್ಟಾಗಿ ಹೇಳಿದೆ. ಆಮೇಲೆ ನಾನು ಸಿಂಧೂರೆಲ್ಲ ಹಚ್ಚಿ ಆದಮೇಲೆ ಈ ಥರ ಅವರು ಹಣ್ಣೆಲ್ಲ ಮರದಲ್ಲಿ ಹಣ್ಣೆಲ್ಲ ಇಟ್ಟು ಪೂಜೆ ಮಾಡಿರ್ತಾರಲ್ಲ, ಸೊ ಇದನ್ನು ಅವರಿಗೆ ಕೊಡ್ತಾರಂತೆ. ಸೊ ಇದು ಪ್ರಸಾದ. ಸೊ ಪ್ರಸಾದ ಇದು. ಅವರು ಇದನ್ನು ಪೂಜೆ ಮಾಡ್ಕೊಂಬಿಟ್ಟು ಈ ಥರ ಆಮೇಲೆ ಅದನ್ನು ಮಾರನೇ ದಿನ ನಮಗೆಲ್ಲ ಹಂಚ್ತೀನಿ ಅಂತ ಹೇಳಿದ್ರು. ಆಯಿತು ಸರಿ ಅಂತ ಹೇಳಿದೆ. ಈ ಥರ ಅವ್ರಿಗೆ ಮರ ಹಣ್ಣೆಲ್ಲ ಇಟ್ಟಿದ್ದು ಮರನ ಕೈಯಲ್ಲಿ ಕೊಟ್ಬಿಟ್ಟು, ಸೊ ಇಬ್ರದ್ದು ಸಣ್ಣ ಸಣ್ಣ ಮಕ್ಕಳು ಅವ್ರ ಕಡೆಯಿಂದ ತಮಗೆಯಿಂದ ಅವ್ರಿಗೆ ನೀರು ಹಾಕಕ್ಕೆ ಬರಲ್ಲ ತಾಯಂದರೆ ಅಂದರೆ ಮಕ್ಕಳಿಗೆ. ಸೊ ನಾನು ಮಗುಗೆ ಎತ್ಕೊಂಡೆ. ಸೊ ಆಮೇಲೆ ಒಂದು ಚರ್ಗೆಯಲ್ಲಿ ನೀರು ಇಟ್ಕೊಂಡಿದ್ದೆ. ಸೊ ಆ ನೀರು ಅವ್ರು ಒಂದು ಸುತ್ತು ಹಿಂಗೆ ತಿರುಗಿ ಬಂದ ತಕ್ಷಣ ಆ ಮಗು ಕೈ ಹಿಡ್ಕೊಂಡು ನಾನು ನೀರು ಹಾಕಿಸ್ತಾ ಇದ್ದೆ. ಅದು ಆ ಥರ 3 ಸತಿ ಇಲ್ಲ 5 ಸತಿ ತಿರುಗಬೇಕಂತೆ. ಸೊ ಈ ಮಗು ಅಂತೂ ಫುಲ್ಲು ಅಳ್ತಾ ಇತ್ತು. ಅಂದರೆ ಈ ಮಗು ಅಷ್ಟು ನಮಗೆ ನಮ್ಮ ಜೊತೆಗೆ ಇಲ್ಲ, ಅಂದರೆ ಕಾಂಟ್ಯಾಕ್ಟ್ ಜಾಸ್ತಿ ಇಲ್ಲ ಮಗುದು, ಬೆಂಗಳೂರಿಂದ ಬಂದಿರೋದು ಇವರು. ಸೊ ಆ ಮಗು ಅಂತೂ ಎಷ್ಟು ಅಳ್ತಾ ಇತ್ತು ಅಂದರೆ, ಪಾಪು ಯಾರ ಹತ್ರನೂ ಹೋಗೋದಿಲ್ಲ ಅಂತೆ. ಸೊ ಅದಕ್ಕೆ ಅಪ್ಪ ಅವ್ರ ಮನೆಯವ್ರು ಪೂಜೆ ಎಲ್ಲ ಮಾಡ್ತಾಯಿದ್ರಲ್ಲ, ಹಾಗಾಗಿ ಅವ್ರ ಅಪ್ಪ ಎತ್ಕೊಂಡಿದ್ರು. ಆದರೂ ಆ ಪಾಪು ಅಷ್ಟು ಅಳ್ತಾ ಇತ್ತು. ಸೊ ಈಗ ನಾನು ನೀರು ಹಾಕ್ತೀನಲ್ಲ, ಅವರು ನಮ್ಮ ಅಮ್ಮನ ಮನೇಲಿ ಬಾಡಿಗೆ ಇರೋದು. ಅವ್ರ ಮಗು ಅಂತೂ ಪ್ರತಿಯೊಬ್ಬರ ಹತ್ರನೂ ಹೋಗುತ್ತೆ, ಅಳೋದಿಲ್ಲ, ಅಷ್ಟು ಚೆನ್ನಾಗಿರ್ತಾನೆ ಅವನು. ಎಲ್ಲರ ಜೊತೆಗೂ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ. ಇವಾಗ ಅವನಿಗೂ ಕೂಡ ಎತ್ಕೊಂಡು ಈ ಥರ ಚರ್ಗೆಯಲ್ಲಿ ನೀರು ಹಿಡ್ಕೊಂಡು ಅವರು ರೌಂಡ್ ಹಾಕ್ತಾರೆ. ಸೊ ಮಗು ಕಡೆಯಿಂದ ನಾನು ಕೈ ಹಿಡಿಸಿ ನೀರು ಹಾಕಿಸ್ತಾ ಇರಬೇಕು. ನೋಡಿ ಯಾವ ಥರ ಒಬ್ಬೊಬ್ಬರು ಒಂದೊಂದು ಸೈಡ್ ಒಂದೊಂದು ಥರ ಪದ್ಧತಿ. ಅವರು ಅಷ್ಟೇ ತುಂಬಾ ಕ್ಯೂಟಾಗಿ ಮಾತಾಡ್ತಾರೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಈ ಪಾಪು ನೋಡಿ ನಗ್ತಾ ಇದೆ. ಸೊ ಅವನೇ ಚರ್ಗೆ ಹಿಡ್ಕೊಂಡು ಬಗ್ಗಿಸ್ತಾ ಇದ್ದ, ಅಷ್ಟು ಚೂಟಿ ಇದ್ದಾನೆ ಅವನು. ನಮ್ಮ ಅತ್ತಿಗೆ ಹತ್ರ ಅಂತೂ ಅವರಮ್ಮ ಇದ್ದರೆ ಅವ್ರ ಅಮ್ಮನೂ ಬೇಡ ಅವನಿಗೆ, ಅಷ್ಟು ನಮ್ಮ ಅತ್ತಿಗೆಗೆ ಹಚ್ಕೊಂಡಿದ್ದಾನೆ. ಹಾಗೆ ನಮ್ಮ ಹತ್ರನೂ ಕೂಡ ಬರ್ತಾನೆ, ಆಟಾಡ್ತಾನೆ. ಸೊ ನಾವೆಲ್ಲಾದರೂ ಹೋಗ್ತಾ ಇದ್ದರೆ ಬರ್ತೀನಿ ಬರ್ತೀನಿ ಅಂತಿರ್ತಾನೆ. ಈ ಥರ ಇರಬೇಕು ಮಕ್ಕಳು, ಎಲ್ಲರ ಹತ್ರನೂ ಹೋಗಬೇಕು, ಎಲ್ಲರ ಹತ್ರನೂ ಅಡ್ಜಸ್ಟ್ ಆಗಬೇಕು. ಸೊ ಅಂದರೆ ಎಲ್ರಿಗೂ ಎತ್ಕೊಳ್ಳೋಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಅಳ್ತಾ ಇದ್ದರೆ ನಮಗೂ ಒಂಥರ ಆಗುತ್ತೆ, ಅಯ್ಯೋ ಅಳ್ತಾ ಇದೆ ಅಂತ ಹೇಳಿ. ಹಾಗೆ ಈ ಥರ ಎಲ್ಲ ಪೂಜೆ ಆದಮೇಲೆ ಮತ್ತೆ ಅದೇ ಜಾಗದಲ್ಲಿ ಆ ಮರ ಮತ್ತು ಹಣ್ಣೆಲ್ಲ ಇಟ್ಬಿಟ್ಟು ಅಲ್ಲಿ ಇವಾಗ ಹೆಣ್ಮಕ್ಳು ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಸೂರ್ಯಾಸ್ತ ಆಗ್ತಾ ಇರುತ್ತಲ್ಲ, ಅಲ್ಲಿ ನಮಸ್ಕಾರ ಮಾಡಿ ಬೇಡ್ಕೊಂಬಿಟ್ಟು ಆ ಮರದ ಹತ್ರ ಬಂದು ಮತ್ತೆ ಅವರು ಪೂಜೆ ಮಾಡಬೇಕು. ಇಲ್ಲಿ ಒಂದು ಏನಪ್ಪ ಅಂತಂದರೆ ಹೊಳೆ ಹತ್ರ ಸೊ ಒಂದು ಚಾಲೆಂಜ್ ಏನಪ್ಪ ಅಂದರೆ ದೀಪ ಹಚ್ಚೋದು. ಸೊ ತುಪ್ಪದಿಂದ ಬತ್ತಿ ಅಂದರೆ ತುಪ್ಪ ಹಾಕಿ ಬತ್ತಿ ಹಚ್ತಾ ಇದ್ರೂ ದೀಪ ಹಚ್ಚೋಕ್ಕೆ ಎಷ್ಟು ಕಷ್ಟಪಡಬೇಕು ಅಂತ ಅಂದರೆ ಯಪ್ಪ, ಅದು ಸಮಾಧಾನನೇ ಆಗೋದಿಲ್ಲ. ದೀಪ ಹಚ್ಚಿಲ್ಲ ಅಂತಂದರೆ ಅದು ಪೂಜೆ ನಮಗೆ ಕಂಪ್ಲೀಟು ಆಗೋದಿಲ್ಲ. ಹಾಗಾಗಿ ಅಲ್ಲಿ ಫುಲ್ಲು ಗಾಳಿ ಅಂದರೆ ಗಾಳಿ, ಅಷ್ಟು ಗಾಳಿ. ದೀಪ ಅಂದರೆ ಈಗ ಹತ್ತೋದಿಲ್ಲ ಅಂತ ಅಂತಿದ್ರು, ಆದರೆ ಸಮಾಧಾನ ಆಗಲ್ಲ ನನಗಂತೂ. ಇಲ್ಲ ಹಚ್ಚೋಣ ಹಚ್ಚೋಣ, ಸೊ ಕರ್ಪೂರ ಜಾಸ್ತಿ ಹಾಕಿ ಹಚ್ಬಿಡೋಣ, ತುಪ್ಪ ಜಾಸ್ತಿ ಹಾಕಿ ಹಚ್ಬಿಡೋಣ ಅಂತ ಹೇಳಿ ನಾನು ಆಮೇಲೆ ಇಲ್ಲಿ ಅಕ್ಕ ತಂಗಿ ಸೇರಿ ಓರ್ಗಿತ್ತಿಯರು ಇವರು ಫೋಟೋಸ್ ಎಲ್ಲ ತೆಕ್ಕೋತಾ ಇದ್ರು. ಸೊ ಅದೊಂಥರ ಮೆಮೊರೇಬಲ್ ಆಗಿ ಇರುತ್ತಲ್ಲ, ಅದಕ್ಕೆ ಫೋಟೋಸ್ ಎಲ್ಲ ತೆಕ್ಕೊಳ್ತಾಯಿದ್ರು. ನೋಡಿ ಅಕ್ಕ ತಂಗಿ ಎಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿದ್ದಾರೆ ಗೊತ್ತಾ ಇವರು. ವಾರ್ಗಿತಿಯರ ಥರನೇ ಇಲ್ಲ, ಅಷ್ಟು ಚೆನ್ನಾಗಿ ಹೊಂದ್ಕೊಂಡು ತುಂಬ ಚೆನ್ನಾಗಿದ್ದಾರೆ. ಅದು ತುಂಬ ಖುಷಿ ಆಯಿತು. ನೋಡಿದ್ರಾ, ನಮ್ಮ ಅತ್ತಿಗೆ ಹತ್ರ ಇದ್ದರೆ ಅವನು ಯಾರ ಹತ್ರನೂ ಹೋಗಲ್ಲ, ಅಷ್ಟು ಹಚ್ಕೊಂಡಿದ್ದಾನೆ ನಮ್ಮ ಅತ್ತಿಗೆಗೆ. ಹಾಗೆ ಇವಾಗ ನಾನು ಅಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೆ, ಕರ್ಪೂರ ಜಾಸ್ತಿ ಹಾಕಿ ಜಾಸ್ತಿ ಹಾಕಿ ಹತ್ತುತ್ತೆ ಅಂತ ಹೇಳಿ. ಫೈನಲಿ ದೀಪ ಹತ್ಕೊಳ್ತು. ಆಮೇಲೆ ಇವಾಗ ಬತ್ತಿ ಇಟ್ಟು ಅದೊಂದು ಸ್ವಲ್ಪ ಹಚ್ಚಬೇಕು. ಹಾಗೆ ಇವಾಗ ಇಲ್ಲಿ ಹೆಣ್ಮಕ್ಳು ಅವರು ಪೂಜೆ ಮಾಡ್ಕೋತಾರೆ. ಇವಾಗ ಬತ್ತಿ ಎಲ್ಲ ಹಚ್ಚಿಬಿಟ್ಟು ಯಪ್ಪ ಎಷ್ಟು ಕಷ್ಟ ಗೊತ್ತಾ ಪೂಜೆ ಮುಗಿಸ್ಕೊಂಡು.
छोटू
ಆಮೇಲೆ ಈ ಪುಟಾಣಿಗೆ ಚಿನ್ನದ ಸರ ಹಾಕಿದ್ದಾರೆ ನೋಡಿ, ಅದು ಡಾಲರು.
वो दिखाओ।
ಆಮೇಲೆ ಅದು ಅವ್ರದ್ದು ದೇವರಿಂದು ಸಿಂಬಲ್ ಅಂತೆ.
ओए छोटू।
ಸೊ ದೇವರು ಅದು ಒಂದು ಡಾಲರ್ ಮಾಡಿ ಸರಕ್ಕೆ ಹಾಕ್ಕೊಂಡಿದ್ದಾರೆ. ಅದು ಮಗುಗೆ ಹಾಕಿ ಆಮೇಲೆ ಅವರಮ್ಮ ಹಾಕೋತಾರಂತೆ ನೋಡಿ. ಈಗ ಮಗುಗೆ ಹಾಕಿಬಿಟ್ಟು ಅಲ್ಲೇ ಹೊಳೆ ದಂಡೆ ಹತ್ರನೇ ಅವರಮ್ಮ ಹಾಕೋತಾರೆ. ಅದು ದೇವರಿಂದು ಡಾಲರು ಅಂತ ಹೇಳಿದರು. ಹೌದಾ, ಈ ಥರನೂ ಇರುತ್ತಾ ಅಂತ ಹೇಳಿ. ಸೊ ನಾವು ಮಗು ಚಿಕ್ಕದಿದ್ದಾಗ ಅಂದರೆ ಸೊ ಮಗು ಚಿಕ್ಕದಿದ್ದಾಗ ಈ ಥರ ಬೆಳ್ಳಿದು ಮಾಡಿಸ್ಬಿಟ್ಟು ಕರಿ ದಾರದಲ್ಲಿ ನಾವು ಹಾಕ್ತೀವಿ. ಇವರು ಈ ಥರ ಬಂಗಾರದಲ್ಲಿ ದೇವರಿಂದು ಮಾಡಿಸ್ಬಿಟ್ಟು ಹಾಕ್ಕೊಳ್ತಾರಂತೆ. ಸೊ ಅವ್ರ ಮನೆಯವರು ಕೂಡ ಹಾಕ್ಕೊಳ್ತಾಯಿದ್ರು. ನಿಜ ಅವ್ರ ಹಸ್ಬೆಂಡ್ ಅಂತೂ ಎಷ್ಟು ಒಳ್ಳೆಯವರು ಗೊತ್ತಾ, ಎಲ್ಲನೂ ಒಂದು ಕಡೆಯಿಂದ ಅವ್ರಿಗೆ ಹೆಲ್ಪ್ ಮಾಡಿ ಪೂಜೆಗೆ ಅಣಿ ಎಲ್ಲ ಮಾಡಿಕೊಟ್ರು. ನಾನಂದೆ ನಮ್ಮ ಬ್ರೋ ಮಾಡ್ತಾರೆ ಅಂತ ಹೇಳಿ ಎಲ್ಲ ಅವರಿಗೆ ಬಿಟ್ಬಿಟ್ರಾ ಅಂತ ಹೇಳಿ. ಸೊ ಅವ್ರು ಹಾಗೆ ಎಲ್ಲನೂ ಮಾಡಿಕೊಡ್ತಾರೆ, ಹಾಗೇನಿಲ್ಲ ಅಂತ ಹೇಳಿ ಹೀಗೆ ಇರಬೇಕು ಅಂತ ನಾನಂದೆ. ಸೊ ನಮ್ಮ ಹೊಳೆ ನೋಡಿ ತುಂಬ ಮೊನ್ನೆ ಅಂತೂ ತುಂಬ ನೀರಿತ್ತು. ಗಣಪತಿ ಬಿಡುವಾಗ ಅಣ್ಣನ ಮನೆಯಿಂದ ಗಣಪತಿ ಬಿಡೋಕೆ ಬಂದಿದ್ವಲ್ಲ, ತುಂಬ ನೀರಿತ್ತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಆಮೇಲೆ ಪ್ರಸಾದ ನಾನು ನಾಳೆ ಮನೆಗೆ ಕಳಿಸ್ತೀನಿ ಅಂತ ಹೇಳಿದರು. ಸರಿ ಆಯಿತು, ಇರಲಿ ಬನ್ನಿ ಅಂತ ಹೇಳಿ. ಸೊ ಇವ್ರ ಜೊತೆಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವ್ರ ಪದ್ಧತಿನ ನೋಡಿ ನನಗೂ ತುಂಬಾ ಖುಷಿ ಆಯಿತು, ಈ ಥರನೂ ಇರುತ್ತಾ ಅಂತ ಹೇಳಿ. ಸೊ ಇವಾಗ ಆಟೋ ಮಾಡ್ಕೊಂಡು ಬಂದಿದ್ವಿ, ಸ್ವಲ್ಪ ಜನ ಗಾಡಿ ತೊಗೊಂಡು ಬಂದಿದ್ದರು. ಆಟೋದಲ್ಲಿ ಕೂತ್ಕೊಂಡು ಮನೆಗೆ ಹೊರಟ್ವಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ಹೊಸ ವೀಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಹಾಗೆ ಅಲ್ಲಲ್ಲಿ ಅಲ್ಲಲ್ಲಿ ಇವ್ರ ಜೊತೆಗೆ ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡು ಫುಲ್ ಎಂಜಾಯ್ ಮಾಡಿದ್ವಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. So okay, bye bye friends, take care.